Shivamogga ತಾಲೂಕಿನಲ್ಲಿ ವಾಡಿಕೆಗಿಂತಲೂ ಪ್ರಸ್ತುತ ಹೆಚ್ಚಿನ ಪ್ರಮಾಣದ ಮಳೆಯಾಗುತ್ತಿದೆ. ತಾಲೂಕಿನ ರೈತರು ವಿವಿಧ ತಳಿಗಳ ಮುಸುಕಿನ ಜೋಳ, ಭತ್ತದ ಬೀಜಗಳನ್ನ ಖರೀದಿ ಮಾಡುತ್ತಿದ್ದಾರೆ. ಬಿತ್ತನೆ ಕಾರ್ಯ ಬಿರುಸಿನಿಂದ ಸಾಗುತ್ತಿದ್ದು, ತಾಲೂಕಿನಲ್ಲಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಕ್ಕೆ ಯಾವುದೇ ಕೊರತೆ ಇಲ್ಲವೆಂದು ಶಿವಮೊಗ್ಗ ತಾಲೂಕು ಕೃಷಿ ಸಹಾಯಕ ನಿರ್ದೇಶಕರಾದ ಎಸ್ ಟಿ ರಮೇಶ್ ಅವರು ನಮ್ಮ ಕೆಲೈವ್ ಮಾಧ್ಯಮದೊಂದಿಗೆ ಮಾತನಾಡಿ ವಿಶೇಷ ಮಾಹಿತಿ ನೀಡಿದ್ದಾರೆ.
ನಮ್ಮ ಶಿವಮೊಗ್ಗ ತಾಲೂಕಿನಲ್ಲಿ ಮುಂಗಾರು ಹಂಗಾಮು ಚೆನ್ನಾಗಿ ನಡೀತಾ ಇದೆ. ಸುಮಾರು ನಮಗೆ ವಾಡಿಕೆ ಮಳೆಗಿಂತ ನೂರ ಹದಿಮೂರು ಮಿಲಿಮೀಟರ್ ಬರಬೇಕಾಗಿತ್ತು. ಕಳೆದ ಒಂದು ತಿಂಗಳಲ್ಲಿ ಜೂನ್ ಒಂದರಿಂದ ಇಲ್ಲಿಯವರೆಗೂ ನಮಗೆ ಇನ್ನೂರ ಐದು ಮಿಲಿಮೀಟರ್ ಮಳೆ ಬಂದಿದೆ. ವಾಡಿಕೆಗಿಂತ ಉತ್ತಮವಾಗಿ ಸುಮಾರು ಶೇಕಡ ಇಪ್ ಎಂಬತ್ಮೂರು ಪರ್ಸೆಂಟ್ ರಷ್ಟು ನಮಗೆ ಹೆಚ್ಚಿನ ಮಳೆ ವರದಿಯಾಗಿದೆ. ಈ ಸಂದರ್ಭದಲ್ಲಿ ರೈತರು ಎಲ್ಲ ಕಡೆ ಮುಸ್ಕಿನ ಜೋಳನ ಆಲ್ರೆಡಿ ಸುಮಾರು ಕಡೆ ಬಿತ್ತನೆ ಮಾಡಿದ್ದಾರೆ. ನಮಗೊಂದು ಹದಿಮೂರು ಸಾವಿರದ ಮುನ್ನೂರು ಹೆಕ್ಟೇರ್ ಬಿತ್ತನೆ ಪ್ರದೇಶ ಇತ್ತು ಮುಸ್ಕಿನ ಜೋಳದ್ದು. ಸುಮಾರು ಈಗಾಗಲೇ ಒಂದು ಹತ್ತು ಸಾವಿರ ಹೆಕ್ಟೇರ್ ಬಿತ್ತನೆ ಆಗಿದೆ. ಅದ್ರ ಜೊತೆಗೆ ನಮ್ಮ ರೈತ ಬಾಂಧವರು ಈ ಬಾರಿ ಕೃಷಿ ಇಲಾಖೆಯಿಂದ ವಿಶೇಷವಾಗಿ ಏನ್ ನಮ್ಮ ಭಾಗದಲ್ಲಿ ಅಡಿಕೆ ಮತ್ತು ಈ ಬೆಳೆಗಳೇ ಹೆಚ್ಚಾಗ್ತಿರೋದ್ರಿಂದ ನಮ್ಮ ಆಹಾರ ಧಾನ್ಯಗಳು ಕಡಿಮೆ ಆಗ್ತಿರೋ ಪ್ರಯುಕ್ತ ನಾವು ಮುಸ್ಕಿನ ಜೋಳದ ಜೊತೆಗೆ ಅಡಿಕೆ ಮಧ್ಯದಲ್ಲಿ ಬೆಳೆಯೋದಕ್ಕೆ ತೊಗರಿಯನ್ನ ಈ ಸತಿ ಎಲ್ಲಾ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜನ ಶೇಖರಣೆ ಮಾಡಿದ್ದೀವಿ. ತೊಗರಿನೂ ಕೂಡ ಸುಮಾರು ಈಗಾಗಲೇ ಒಂದು ಇನ್ನೂರೈವತ್ತು ಹೆಕ್ಟೇರ್ ಬಿತ್ತನೆ ನಮ್ಮಲ್ಲಿ ಮಾಡೋಕೆ ರೈತರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ತೊಗರಿ ಕೂಡ ನಮ್ಮಲ್ಲಿ ಶೇಖರಣೆ ಆಗಿದೆ. ಅಷ್ಟು ಟಾರ್ಗೆಟ್ ಅನ್ನು ನಾವು ಇಟ್ಕೊಂಡಿದ್ದೀವಿ. ಉಳಿದಂತೆ ಅಳಸಂದೆ ಆಗ್ಲಿ, ಹೆಸರಾಗ್ಲಿ, ಉದ್ದು ಅವನ್ನು ಕೂಡ ನಾವು ತರಿಸಿಟ್ಕೊಳ್ಳೋ ಪ್ಲಾನ್ ಮಾಡ್ತಾ ಇದ್ದೀವಿ. ಭತ್ತವನ್ನು ಕೂಡ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಾವು ಈ ಎಲ್ಲಾ ವಿವಿಧ ತಳಿಗಳನ್ನ ಎಲ್ಲ ನಾವು ಏನು ವಿಶಿಷ್ಟ ಗುಣಮಟ್ಟದ ಮತ್ತು ಹೆಚ್ಚಿನ ಇಳುವರಿ ಆಧಾರಿತ ತಳಿಗಳನ್ನ ನಾವು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಶೇಖರಣೆ ಮಾಡಿದ್ದೀವಿ. ರೈತರು ಕೂಡ ಈಗಾಗಲೇ ನರ್ಸರಿಯನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆ ಮುಂದಿನ ದಿನಗಳಲ್ಲಿ ಅದು ನಾಟಿ ಆಗ್ತದೆ. ಜುಲೈ ಹದಿನೈದರ ನಂತರ ಅಥವಾ ಜುಲೈ ಈ ತಿಂಗಳ ಅಂತ್ಯದಲ್ಲಿ ನಾಟಿ ಆಗ್ತದೆ. ಸೊ ನಮಗೆ ಬಿತ್ತನೆ ಪ್ರದೇಶದಲ್ಲಿ ಯಾವುದೇ ಬದಲಾವಣೆ ಆಗ್ತಾ ಇಲ್ಲ. ನಮ್ಮ ಉದ್ದೇಶ ರೈತ ಬಾಂಧವರಲ್ಲಿ ಈಗಿನ ಅಡಿಕೆ ಮಧ್ಯದಲ್ಲಿ ಅಂತರ ಬೆಳೆಯಾಗಿ ತೊಗರಿ ಅಥವಾ ಬೇರೆ ದ್ವಿದಳ ಧಾನ್ಯಗಳನ್ನ ಬೆಳೀಲಿ ಅನ್ನೋ ಒಂದು ಆಶಯ ಕೃಷಿ ಇಲಾಖೆದಾಗಿರ್ತದೆ. ಇನ್ನು ಉಳಿದಂತೆ ನಮ್ಮಲ್ಲಿ ಈಗ ಬಿತ್ತನೆ ಬೀಜಕ್ಕೆ ಸಮಸ್ಯೆ ಇಲ್ಲ ಅಂತ ಹೇಳಾಗಿದೆ. ರಸಗೊಬ್ಬರಕ್ಕೂ ಕೂಡ ನಮ್ಮಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಈಗ ನಮ್ಮಲ್ಲಿ ಯೂರಿಯಾ ಆಗಿರ್ಬೋದು ಅಥವಾ ವಿವಿಧ ಕಾಂಪ್ಲೆಕ್ಸ್ಗಳಾಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಡಿ ಎ ಪಿ ಆಗಿರ್ಬೋದು ನಮ್ಮಲ್ಲಿ ಅಗತ್ಯವಾಗಿ ಲಭ್ಯ ಇದೆ. ನಾವು ರೈತ ಬಾಂಧವರಲ್ಲಿ ಮನವಿ ಏನಂತಂದ್ರೆ ಡಿ ಎ ಪಿಯನ್ನು ನಾವು ಬದಲಾಗಿ ಈಗ ಡಿ ಎ ಪಿ ಗೊಬ್ಬರ ನಮ್ಮ ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಬಳಸ್ತಾ ಇದ್ದಾರೆ. ಬಟ್ ಡಿ ಎ ಪಿಲಿ ಎಷ್ಟಿರ್ತದೆ, ಸುಮಾರು ನಲವತ್ತಾರು ಪರ್ಸೆಂಟ್ ಫಾಸ್ಫರಸ್ ಇರುತ್ತೆ. ಅಷ್ಟು ನಮ್ಮ ಬೆಳೆಗಳಿಗೆ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಅಷ್ಟು ಯಾವುದೇ ಬೆಳೆಗಳಿಗೆ ನಲವತ್ತಾರು ಪರ್ಸೆಂಟ್ ಫಾಸ್ಫರಸ್ ಅವಶ್ಯಕತೆ ಇಲ್ಲ. ಅದ್ರ ಬದಲಾಗಿ ನಾವು ಅನೇಕ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳನ್ನ ನಾವು ರೆಕಮೆಂಡ್ ಮಾಡಿದ್ದೀವಿ. ಈ ಸಂಬಂಧವಾಗಿ ಎಲ್ಲಾ ರಸಗೊಬ್ಬರಗಳ ಮಳಿಗೆಗಳನ್ನು ಪ್ರದರ್ಶನ ಮಾಡಿದ್ದೀವಿ. ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಆಗಿರ್ಬೋದು, ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಆಗಿರ್ಬೋದು, ಅಥವಾ ಹದಿನೈದು ಹದಿನೈದು ಸುಫಲ ಆಗಿರ್ಬೋದು. ಅನೇಕ ರಸಗೊಬ್ಬರಗಳ ಬೇರೆ ಬೇರೆ ಸಂಯೋಜನೆಗಳನ್ನ ನಾವು ಹೇಳಿದ್ದೀವಿ, ಅವುಗಳನ್ನ ತಾವು ಬಳಸಿ. ಯಾಕಂದ್ರೆ ನಿಮಗೆ ಡಿ ಎ ಪಿ ಒಂದರಿಂದ ನಿಮಗೆ ಬರೀ ಯೂರಿಯಾ ಮತ್ತೆ ಏನು ಸಾರಜನಕ ಮತ್ತು ರಂಜಕ ಅಷ್ಟೇ ಸಿಗುತ್ತೆ, ಪೊಟ್ಯಾಶ್ ಸಿಗೋದಿಲ್ಲ. ಹಾಗೆ ಡಿ ಎ ಪಿ ಬದಲಾಗಿ ಪರ್ಯಾಯವಾಗಿ ಬೇರೆ ಬೇರೆ ಬಳಸಿ ನಮ್ಮ ರೈತ, ಯಾಕಂದ್ರೆ ಒಂದು ಬೆಳೆ ಬೆಳಿಬೇಕಾದ್ರೆ ಸಾರಜನಕ, ರಂಜಕ, ಪೊಟ್ಯಾಶ್ ಎಲ್ಲವೂ ಬೇಕಾಗ್ತದೆ. ಅವುಗಳನ್ನ ತಾವು ಬಳಸ್ಕೊಂಡು ಆ ಬೆಳೆಗಳನ್ನ ಉತ್ತಮ ಇಳುವರಿ ಪಡಿಬೋದಾಗಿದೆ. ಹಾಗಾಗಿ ಯಾವುದೇ ರಸಗೊಬ್ಬರಕ್ಕೆ ನಮಗೆ ಸಮಸ್ಯೆ ಇಲ್ಲ, ಬಿತ್ತನೆ ಬೀಜಕ್ಕೂ ಸಮಸ್ಯೆ ಇಲ್ಲ. ನಮ್ಮಲ್ಲಿ ಉತ್ತಮವಾಗಿ ಎಲ್ಲಾ ವ್ಯವಸ್ಥೆಗಳನ್ನ ನಾವು ಇಲಾಖೆ ಮಾಡ್ಕೊಂಡಿದೆ. ಮುಂದುವರೆದು ಈಗೇನ್ ನಮ್ಮ ಬೆಳೆಗಳನ್ನ ಬೆಳೀತಾ ಇದೀವಿ, ಮಳೆ ಚೆನ್ನಾಗಿದೆ. ಆದ್ರೆ ಕೆಲವೊಮ್ಮೆ ನಾವು ಮಳೆ ಒಂದು ರೈತರೊಂದಿಗೆ ಜೂಜಾಟ ಆಡ್ತಾ ಇರ್ತದೆ, ಕೆಲವೊಮ್ಮೆ ಮಳೆ ಜಾಸ್ತಿ ಬರ್ತದೆ, ಕೆಲವೊಮ್ಮೆ ಮಳೆ ಬರೋದಿಲ್ಲ. ಬೆಳವಣಿಗೆ ಹಂತದಲ್ಲಿ ಮಳೆ ಇರೋದಿಲ್ಲ, ಬೆಳವಣಿಗೆ ಹಂತದಲ್ಲಿ. ಅದೇ ಕೊಯ್ಲಿನ ಸಂದರ್ಭದಲ್ಲಿ ಮಳೆ ಜಾಸ್ತಿ ಆಗುತ್ತೆ. ಸೊ ನಮ್ಮಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಕೂಡ ಆಗ್ತದೆ. ಹಾಗೆ ಕೆಲವೊಂದ್ ಕಡೆ ಆ ಆಲಿಕಲ್ಲು ಮಳೆ ಆಗ್ಬೋದು, ಕೆಲವೊಂದ್ ಕಡೆ ಭೂಕುಸಿತ ಆಗ್ಬೋದು. ಇಂಥ ಏನೋ ಪ್ರಕೃತಿ ವಿಕೋಪಗಳಿಂದ ನಾವು ಬೆಳೆದಿರುವಂತ ಬೆಳೆ ರೈತನಿಗೆ ಕೈ ಸೇರೋಕ್ಕಿಂತ ಮುಂಚೆ ಹಾನಿ ಆದ್ರೆ ರೈತನಿಗೆ ಒಂದು ಆರ್ಥಿಕ ನಷ್ಟದಿಂದ ರಕ್ಷಣೆ ಒದಗಿಸೋದಕ್ಕೆ ನಮ್ಮ ರೈ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಈ ಯೋಜನೆಯಲ್ಲಿ ಬೆಳೆ ವಿಮೆಗೆ ನೋಂದಾಯಿಸ್ಕೊಳ್ಳೋದಕ್ಕೆ ಎಲ್ಲ ರೈತರಿಗೂ ಅವಕಾಶ ಇದೆ. ಇವನ್ ಲೋನ್ ಮಾಡಿಸ್ಕೊಂಡಿರೋ ರೈತರಿಗೂ ಕೂಡ ಅವಕಾಶ ಇದೆ, ಲೋನ್ ಮಾಡಿಸಿರುವಂತ ರೈತರಿಗೂ ಕೂಡ ಅವಕಾಶ ಇದೆ. ಎಲ್ಲ ರೈತ ಬಂದರು ಈ ಒಂದು ಬೆಳೆ ವಿಮೆ ಯೋಜನೆಯಲ್ಲಿ ನೋಂದಾಯಿಸ್ಕೊಂಡ್ರೆ ಇಂಥ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಸಂದರ್ಭದಲ್ಲಿ ತಮ್ಮ ರೈತರಿಗೆ ಆರ್ಥಿಕವಾಗಿ ನಷ್ಟ ಏನು ಅನುಭವಿಸಿರುತ್ತೆ ಅದಕ್ಕೆ ಪರಿಹಾರೂಪವಾಗಿ ಬೆಳೆ ವಿಮೆ ತುಂಬಾ ಅನುಕೂಲಕರವಾಗಿರುತ್ತದೆ. ಈ ನಮ್ಮ ಭಾಗದಲ್ಲಿ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮುಸ್ಕಿನ ಜೋಳಕ್ಕೆ ನಾವು ಬೆಳೆ ವಿಮೆ ನೋಂದಾಯಿಸಿ ಮಾಡ್ಕೊಳೋದಕ್ಕೆ ಈಗ ಆಲ್ರೆಡಿ ಅವಕಾಶ ಇದೆ. ಜುಲೈ ಒಂದರಿಂದ ಶುರುವಾಗಿದೆ. ಜುಲೈ ಇದೇ ತಿಂಗಳು ಮೂವತ್ತೊಂದನೇ ತಾರೀಕುವರೆಗೂ ನಮಗೆ ಬೆಳೆ ವಿಮೆ ನೋಂದಣಿ ಆಗೋದಕ್ಕೆ ಅವಕಾಶ ಇದೆ. ಎಲ್ಲಾ ರೈತ ಬಾಂಧವರು ದಯಮಾಡಿ ಈ ಒಂದು ಯೋಜನೆಗೆ ನೋಂದಾಯಿಸ್ಕೋಬೇಕು. ತಾವು ಜಸ್ಟ್ ಕೇವಲ ಒಂದು ಎಕರೆಗೆ ನೀವು ಮುನ್ನೂರ ಹದಿಮೂರು ರೂಪಾಯಿ ನೀವು ಪಾವತಿ ಮಾಡಿ ವಿಮೆಯನ್ನ ಕಟ್ಟಿದ್ರೆ, ಅಂದ್ರೆ ಮುನ್ನೂರ ಹದಿಮೂರು ರೂಪಾಯಿ ಅಂದ್ರೆ ನಮ್ಮ ಓವರ್ ಆಲ್ ವಿಮಾ ಕಂತಿನಲ್ಲಿ ಶೇಕಡ ಎರಡು ಪರ್ಸೆಂಟ್ ಅಷ್ಟೇನೆ, ಇನ್ನು ಉಳಿದಿದ್ದನ್ನ ಸರ್ಕಾರ ಕಟ್ಟುತ್ತೆ. ಸೊ ನಿಮಗೆ ಆ ವಿಮಾ ಕಂತಲ್ಲಿ ಶೇಕಡ ಎರಡು ಪರ್ಸೆಂಟ್ ಅನ್ನು ನೀವು ಕಟ್ಟಿ ವಿಮೆಯನ್ನು ನೋಂದಣಿ ಮಾಡ್ಕೊಂಡ್ರೆ ತಮಗೊಂದು ಎಕರೆ ಸಂಪೂರ್ಣ ನಾಶ ಆದ್ರೆ ಅಥವಾ ಅದರಲ್ಲಿ ಎಷ್ಟು ಪರ್ಸೆಂಟ್ ನಾಶ ಆಗುತ್ತೋ ಅದ್ರ ಬೇಸಿಸ್ ಅಲ್ಲಿ ನೀವು ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಸಾವಿರದ ಆರ್ನೂರು ರೂಪಾಯಿ ಒಂದು ಎಕರೆಗೆ ಅಲ್ಲಿಯವರೆಗೂ ಗರಿಷ್ಠ ಒಂದು ಪರಿಹಾರವನ್ನು ತಗೊಳೋದಕ್ಕೆ ಇದು ಅವಕಾಶ ಇರ್ತದೆ. ಈ ಒಂದು ಪರಿಹಾರವನ್ನ ನಾವು ಬೆಳೆ ಕಟಾವನ್ನ ಮಾಡ್ಬಿಟ್ಟು ಬೆಳೆ ಕಟಾವು ಪ್ರದೇಶಗಳಲ್ಲಿ ಇಳುವದೆ ಇಳುವರಿ ಆಧಾರಿತವಾಗಿ ನಾವು ಆ ಪ್ರಯೋಗಗಳನ್ನ ಕೈಗೊಂಡು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನುಮೋದನೆ ಮಾಡಿ ನಾವು ಈ ಪರಿಹಾರ ತಮಗೆ ಸಿಗ್ತದೆ. ಬೆಳೆ ಹೆಚ್ಚು ಹಾನಿಯಾಗಿದ್ರೆ ಹೆಚ್ಚು ಪರಿಹಾರ, ಅಥವಾ ಬೆಳೆ ಚೆನ್ನಾಗಿ ಬಂದಿದ್ರೆ ಪರಿಹಾರ ಇರೋದಿಲ್ಲ. ಅಂದ್ರೆ ನಾವು ಬೆಳೆ ವಿಮೆ ಕಟ್ಟೋದು ನಷ್ಟ ಆದ್ರೆ ಮಾತ್ರ ಪರಿಹಾರ ಸಿಗೋ ಉದ್ದೇಶ ಕಟ್ಟಿರ್ತೀವಿ. ಹಾಗಾಗಿ ಎಲ್ಲರೂ ರೈತರು ಮುಸ್ಕಿನ ಜೋಳಕ್ಕೆ ಇವು ಈ ತಿಂಗಳ ಮೂವತ್ತೊಂದನೇ ತಾರೀಕು ಕೊನೆ ದಿನಾಂಕ ಆಗಿರುತ್ತೆ, ಬೆಳೆ ವಿಮೆಗೆ ನೋಂದಣಿ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ನೀರಾವರಿ ಭತ್ತಕ್ಕೂ ಕೂಡ ನಾವು ವಿಮೆಯನ್ನ ಕಲ್ಪಿಸ್ತಿದೀವಿ. ಆಗಸ್ಟ್ ಹದಿನಾರನೇ ತಾರೀಕು, ಮುಂದಿನ ತಿಂಗಳು ಆಗಸ್ಟ್ ಹದಿನಾರನೇ ತಾರೀಕು ತನಕ ಅದಕ್ಕೂ ಕೂಡ ಅವಕಾಶ ಇದೆ. ರೈತ ಬಾಂಧವರು ಕಟ್ಟಬೇಕು ಅಂತ ನಾನು ಕೇಳ್ಕೊತೀನಿ. ಮುಂದುವರೆದು ಈಗ ಬೆಳೆ ಸಮೀಕ್ಷೆ ಅಂತ ನಾವು ಹೇಳ್ತಾ ಇದ್ದೀವಿ. ಅಂದ್ರೆ ಏನ್ ನೀವು ಬೆಳೆ ಪರಿಹಾರ ಆಗಿರ್ಬೋದು ಅಥವಾ ಬೆಳೆ ಸಾಲ ಪಡ್ಕೊಳೋದಕ್ಕೆ ಅಥವಾ ನೀವು ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಕೇಂದ್ರಗಳಲ್ಲಿ ನಿಮ್ಮ ಉತ್ಪನ್ನಗಳನ್ನ ಬಿಡೋದಕ್ಕೆ ಎಲ್ಲದಕ್ಕೂ ಮತ್ತೆ ನಮ್ಮ ಕೃಷಿ ಸಂಬಂಧಿತ ಇಲಾಖೆಗಳಲ್ಲಿ ಸೌಲಭ್ಯಗಳನ್ನ ಪಡ್ಕೊಳೋದಕ್ಕೆ ನಾವು ಯಾವ ಬೆಳೆಯನ್ನ ಬೆಳೆದಿದ್ದೀರಾ ಅಂತ ಕೇಳ್ತಾ ಇರ್ತೀವಿ. ಆ ಒಂದು ಬೆಳೆಯನ್ನ ತಾವು ಯಾವ ಬೆಳೆ ಬೆಳೆದಿದ್ದೀರೋ ಅದನ್ನ ಸಮೀಕ್ಷೆ ಕೂಡ ನಾವು ಇಲಾಖೆಯಿಂದ ಮಾಡಿಸ್ತಾ ಇರ್ತೀವಿ. ಬಟ್ ವಿನೂತನವಾಗಿ ಸರ್ಕಾರ ತಾವೇ ರೈತರೇ ಸ್ವತಃ ಖುದ್ದಾಗಿ ತಾವೇ ಸ್ವತಃ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ರೈತರ ಮುಂಗಾರು ಬೆಳೆ ಸಮೀಕ್ಷೆ ಆ್ಯಪ್ ಅಂತ ನಾವು mobile Play Store, Google Play Store ಅಲ್ಲಿ ಹೋಗಿ ಕೇಳಿ ನೋಡಿದ್ರೆ farmer crop survey app two thousand twenty five ಅಥವಾ ಮುಂಗಾರು ಬೆಳೆ ಸಮೀಕ್ಷೆ ರೈತರ ಬೆಳೆ ಸಮೀಕ್ಷೆ app two thousand twenty five ಅಂತ ಹೊಡೆದ್ರೆ ಆ್ಯಪ್ ನಿಮಗೆ ಡೌನ್ಲೋಡ್ ಆಗುತ್ತೆ. ಅದರಲ್ಲಿ ತಮ್ಮ Aadhaar card, mobile based O T ಪಿನ ನೋಂದಣಿ ಮಾಡಿಕೊಂಡು ನೀವು ತಾವು ಬೆಳೆದಿರೋ ಬೆಳೆಯನ್ನ ತಾವೇ ಸಮೀಕ್ಷೆ ಮಾಡ್ಬೋದು. ಜಸ್ಟ್ ನೀವು ನೋಂದಣಿ ಆದ ನಂತರ ಅದು ಫೋಟೋಸನ್ನ ಕೇಳುತ್ತೆ. ಆ ಬೆಳೆ ಯಾವ್ದು ಹೊಡೆದಿದ್ದೀರಾ, ಯಾವ ಸರ್ವೆ ನಂಬರ್ ಇದು ಮಾಡಿದ್, ಯಾವ ಬೆಳೆ ಫೋಟೋನ ದಾಖಲೆ ಮಾಡಿ ದಾಖಲೆ ಮಾಡಿ ಅಂತ ಕೇಳುತ್ತೆ. ನೀವು ಫೋಟೋನ ತೆಗೆದ್ಬಿಟ್ಟು ನೀವು ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಬೆಳೆ ಸಮೀಕ್ಷೆ ಆಗಿರ್ತದೆ. ಸೊ ನಂತರ ದಿನದಲ್ಲಿ ಯಾರೋ ಬೇಗ ಖಾಸಗಿ ನಿವಾಸಿ ಬರ್ತಾನೆ, ಅವನು ಯಾವ್ದೋ ಬೆಳೆ, ನಾನು ಯಾವ್ದೋ ಬೆಳೆ ಬೆಳೆದಿದ್ದೆ, ಅವ್ನು ಬೇರೆ ಯಾವ್ದೋ ಬೆಳೆಯನ್ನ ಸಮೀಕ್ಷೆ ಮಾಡಿದ್ದಾನೆ ಅಂತ ಆ ಥರ ದೂರುಗಳು ಕೂಡ ತಪ್ತದೆ. ತಾವು ಬೆಳೆದ ಬೆಳೆಯನ್ನ ತಾವೇ ಸಮೀಕ್ಷೆ ಮಾಡಿ ನನ್ನ ಬೆಳೆ ನನ್ನ ಹಕ್ಕು ಅನ್ನೋ ಒಂದು ಘೋಷವಾಕ್ಯದಲ್ಲಿ ತಾವು ಸಮೀಕ್ಷೆಯನ್ನ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಆ ಒಂದು ಬೆಳೆ ಸಮೀಕ್ಷಾದ ಆಧಾರಿತ ಪರಿಹಾರಗಳಾಗಿರ್ಬೋದು ಅಥವಾ ಬೇರೆ ಸೌಲಭ್ಯಗಳನ್ನ ತಾವು ಪಡ್ಕೋಬಹುದು ಅಂತ ಹೇಳ್ತಾ, ಇವು ಈ ಬಾರಿ ಎಲ್ರಿಗೂ ಮುಂಗಾರು ಆಶಾದಾಯಕವಾಗಿರಲಿ. ಆ ಹಾಗೆ ಮುಂದುವರೆದು ಮುಸ್ಕಿನ್ ಜೋಳದ ಬೆಳೆ ಏನೀಗ ಕೆಲವೊಂದ್ ಕಡೆ ಮೂವತ್ತು ಮೂವತ್ತೈದು ದಿನಗಳ ಬೆಳೆ ನಡೀತಾ ಇದೆ. ತಾವು ಈ ಸಂಬಂಧವಾಗಿ ಏನು ಈಗ ಮುಳ್ಳು ಸಜ್ಜೆ ಸಂಬಂಧಪಟ್ಟಂಗೆ ಆಲ್ರೆಡಿ ಎಲ್ಲ ಕಡೆ ಆ ಪ್ರಚಲಿತವಾಗಿರುತ್ತದೆ. ಏನು ನೀವು ಒಂದು ಮ್ಯಾನ್ಯುಯಲ್ ವೀಡಿಂಗ್ ಅಂದ್ರೆ ಮಾನವ ಆಧಾರಿತ ಕಳೆಯನ್ನ ಲೇಬರ್ಗಳನ್ನ ಬಿಟ್ಟು ಮೂವತ್ತು ದಿನದಲ್ಲಿ ತೆಗೆಸ್ಬಿಟ್ಟು ನಂತರ ನೀವು ಸಿಂಪ ಔಷಧಿ ಸಿಂಪರಣೆ ಮಾಡಿದ್ರೆ ಅದು ಕಂಪ್ಲೀಟ್ ಕಂಟ್ರೋಲ್ ಆಗಲ್ಲ ಅಂದ್ರೂ ಕೂಡ ಒಂದು ಹಂತದವರೆಗೂ ಕಂಪ್ಲೀಟ್ ಮಾಡಕ್ ಕಂಟ್ರೋಲ್ ಮಾಡಕ್ ಅವಕಾಶ ಇದೆ. ಹಾಗೆ ಸೈನಿಕಗಳು ಸಂಬಂಧಪಟ್ಟಂಗೆ ತಾವು ಏನು ಈಗ ಮೂವತ್ತು ದಿನದಲ್ಲಿ ಒಂದು ಸ್ಪ್ರೇನ ತಗೊಳೋದು ಒಳ್ಳೇದು. ನಮ್ಮಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಹಾಗೂ ಹೊರಗಡೆ ಎಮಾಮೆಕ್ಟಿನ್ ಬೆಂಜೋಯೇಟ್ ಅಥವಾ ಬೇರೆ ಬೇರೆ ಕೆಮಿಕಲ್ಸ್ ಸುಮಾರು ಇದಾವೆ. ತಾವು ಅವುಗಳನ್ನ ಸಿಂಪರಣೆ ಮಾಡಿ ಬೆಳೆಗಳನ್ನ ರಕ್ಷಿಸ್ಕೊಳ್ಳಿ.